ಅಣ್ಣ, ಅಪ್ಪ ತಾಯಿ, ಮೊಬೈಲ್ ಸ್ಕ್ರೀನ್. ಅಣ್ಣ, ನಿಮಗೆಲ್ಲ ಗೊತ್ತಿದ್ದು ನೀವೇ ಥರ ಮಾಡ್ತೀರಾ? ಅದೇ ಯಾವ ಥರ ಲಾಕ್ ಮಾಡೋದು? Hi sister, hi ಪ್ರತಿಭಾ ಉಷಾ. ನನಗೆ ಕನೆಕ್ಟ್ ಆಗಿ ನಾಳೆ ರಿಟರ್ನ್ ಕೊಡ್ತೀನಿ. ಓ ರಾಮ ರಾಮ ಕೃಷ್ಣ. ಹಾಂ, ಈ ಥರ ಹೇಳಿ. ಎರಡು ಕೀ ಬಟನ್ ಇದೆಯಲ್ಲ, ಅದಕ್ಕೆ ಕೆಳಗೆ ಹಲ್. ಹಾಂ, ಓಕೆ ಓಕೆ, ರಿಟರ್ನ್ ಮಾಡ್ತೀನಿ. ಓಕೆ ಅಣ್ಣ. ಕಾಫಿ ಆಯಿತು. ಸೂರ್ಯ ಅವರೇ, ಸಪೋರ್ಟ್ ಮಾಡಿ, ರಿಟರ್ನ್ ಮಾಡ್ತೀನಿ ನಾನು ಬೇರೆ ಐಡಿಯಿಂದ. ಕಾಫಿ ಆಯಿತಾ? ಒಂದು ದಿನ. ಒಂದು ದಿನದಲ್ಲಿ ಲಕ್ಷಾಧೀಶರು ಆಗಬೇಕು ಅಂದರೆ ಏನು? ಹಾಂ, ಅಂದರೆ ನನಗೆ ಕಷ್ಟ ಆಗಿದೆ. ಅಯ್ಯಯ್ಯೋ, ಇದೇನಿದು? ಒಂದು ದಿವಸದಲ್ಲಿ ಲಕ್ಷಾಧೀಶರಾಗಬೇಕು ಅಂದರೆ ನನಗೆ ಕನೆಕ್ಟ್ ಆಗಿ. ಹೌದಾ? ನಮ್ಮ BPR ಅಣ್ಣ ಬರ್ತಾರೆ ರೀ. ಹೇಗೆ ಅಂತ ನಾನು ಟಿಪ್ಸ್ ಹೇಳ್ತೀನಿ. ಹ್ಞೂ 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 ಅಣ್ಣ ನೋಡಿ, ಒಂದೇ ದಿವಸದಲ್ಲಿ ಲಕ್ಷಾಧೀಶ್ವರ ಆಗಬೇಕಂದ್ರೆ ನೋಡಿ, ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಸೂರ್ಯ ಬ್ರದರ್, ಒಂದು ಲೈವ್ಗೆ ಲೈಕ್ ಕೊಡಿ.
ಸೂರ್ಯ ಬ್ರದರ್, ನನಗೂ ಗಿಫ್ಟ್ ಕೊಡಿ. ಪ್ರತಿಭಾ ಸಿಸ್ಟರ್, ನನಗೂ ಗಿಫ್ಟ್ ಕೊಡಿ. ನೋಡಿ ನೋಡಿ, ನಮ್ಮ ಅಣ್ಣ ತುದಿಗಾಲಲ್ಲಿ ನಿಂತಿರ್ತಾರೆ. ಕಮೆಂಟ್ ಮಾಡಿ, ಇವಾಗಲೇ ರಿಟರ್ನ್ ಮಾಡ್ತೀನಿ ಅಂತಿದ್ದಾರೆ. ಪ್ರತಿಭಾ ಸಿಸ್ಟರ್, ನನಗೂ ಗಿಫ್ಟ್ ಕೊಡಿ. ಸೂರ್ಯ ಬ್ರದರ್, ಪ್ಲೀಸ್ ಲೈವ್ಗೊಂದು ಲೈಕ್ ಕೊಡಿ. ಅಣ್ಣ, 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 ನಮ್ಮ BPR ಅಣ್ಣ. ಸೂರ್ಯ ಬ್ರದರ್ ಇದ್ದೀರಾ? ಕಮೆಂಟ್ ಮಾಡಿ. Like done, thank you. Coffee ಆಯ್ತಾ sister? Very very good morning.